AGRIBRAND YouTube ಚಾನಲ್ಗೆ ಸ್ವಾಗತ. ರೈತರು ಯಾವಾಗಲೂ ಒಂದು ಹೊಸ ಹೊಸ ಪ್ರಯತ್ನ ಮಾಡ್ತಾನೆ ಇರ್ತಾರ, ಹೊಸ ಹೊಸ ಬೆಳೆಗೆ ಕೈ ಹಾಕ್ತಾ ಇರ್ತಾರ. ಒಂದೊಂದ್ಸರಿ ಸಕ್ಸಸ್ ಆಕಾರ, ಒಂದ್ಸರಿ ಫೇಲ್ಯೂರ್ ಆಗ್ಬಿಡ್ತಾರ. ಈಗ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಒಳ್ಳೆ ತರಕಾರಿ ಬೆಳೆಗೆ ಒಂದು ಬೆಲೆ ಐತಿ, ಮಾರ್ಕೆಟ್ ಐತಿ. ಅವ್ರ ಪ್ರಯತ್ನ ಯಾಕಂದ್ರೆ ಅವಾಗ ಬಿಸಿಲು ಹೆಂಗಿತ್ತಂದ್ರೆ 45 ಡಿಗ್ರಿ ಸೆಲ್ಸಿಯಸ್ ಇದ್ದಾಗ ಬೀಜ ನೆಟ್ಟು ಒಂದು ಬೆಳೆ ತೆಗಿಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ, ಅವೆಲ್ಲ ಮಾಹಿತಿ ತಗೊಳ್ಳೋಣ. ಅದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ವಿಡಿಯೋನ ಯಾವ್ದಕ್ಕೂ ಸ್ಕಿಪ್ ಮಾಡಬೇಡ್ರಿ. ಕಾರಣ ಏನಪ್ಪ ಅಂದ್ರೆ ಹೊಸ ಹೊಸ ರೈತರು ಹೊಸ ಹೊಸ ವಿಡಿಯೋ ನಾವು ಹಾಕ್ತಾ ಇರ್ತೀವಿ. ಜೊತೆಗೆ ಹೊಸ ಪ್ರಯತ್ನ ಇವರು ಏನೇನು ಹಾಕ್ಯಂಡ್ರ ಅಂದ್ರೆ ಒಂದು 20 ಗುಂಟೆದಲ್ಲಿ ಒಂದು 4 ವೆರೈಟಿ ಬೆಳೆಗಳನ್ನ ಹಾಕೊಂಡ್ರೆ ಅವು ಏನು ಎಂತು ಮತ್ತು ಅವ್ರಿಗೆ ಯಾವ ಥರ ಯಾವ್ದು ಕೈ ಹಿಡ್ದೈತಿ, ಆಮೇಲೆ ಎಲ್ಲ ಬೀಜಗಳು ಅವ್ರ ಮನೆ ಮಾರ್ಗಿವ ಹಿಡಿದ್ರ. ಒಂದೊಂದ್ಸರಿ ಪಾಕೆಟ್ ತಂದಿದ್ರು ಅವ್ರು ಏನು ಫೇಲ್ಯೂರ್ ಆಗ್ಯಾರ ಅದು ತಿಳ್ಕೊಂತ ಹೋಗೋಣ. ನಮಸ್ತೆ ಅಣ್ಣಾರ.
ನಮಸ್ತೆ ಸರ್.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮರೇಗೌಡ್ರಿ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಮರೇಗೌಡ್ರಿ.
ಅಣ್ಣ, ಈಗ ನೀವು ಏನೇನು ಬೆಳೆ ಹಾಕ್ಯಂಡ್ರಿ ಈಗ?
ನೋಡ್ರಿ, ಆ ಕಡೆ ಬೆಂಡೆ ಐತ್ರಿ, ಈ ಕಡೆ ಚವಳಿ ಐತಿ, ಹೀರೆ ಐತಿ.
ಆ ಕಡೆ ಬೆಂಡೆ ಐತ್ರಿ.
ಹೌದ್ರಿ.
ಈಗ ಬೆಂಡೆ ಐತ್ರಿ, ಚವಳಿ ಐತ್ರಿ, ಹೀರಿಕಾಯಿ ಆಗ್ಲೈತ್ರಿ.
ಹೌದ್ರಿ. ಆ ಕಡೆ ಹಾಗಲೈತ್ರಿ. ಹಾಗಲೈತ್ರಿ.
ಒಟ್ಟು ಕುಡಿದ್ರೆ ನೋಡ್ರಿ ಎಷ್ಟೆಷ್ಟು ಎಂಟೆಂಟು ಸಾಲ ಎಂಟೆಂಟು ಸಾಲ ಹಾಕೊಂಡು ಹೋಗಿರಿ. ಯಾವ ಕಾರಣ ಇರ್ಬೋದ್ರಿ ಅಣ್ಣ?
ಹೌದ್ರಿ. ನಮ್ಗೆ ಯಾವ್ದು ಒಂದು ರೇಟ್ ಹೋದ್ರೆ ಒಂದು ಸಿಗುತ್ತೆ, ನಾವು ಉದ್ದೇಶಕ್ಕೆ ಹಾಕ್ಯಂಡಿರ್ತೀವಿ ನಾವು.
ಒಂದ್ ರೇಟ್ ಹೋದ್ರೆ ಒಂದ್.
ಒಂದು ಹೋದ್ರೆ ಒಂದು.
ಇವೆಲ್ಲ ಬೀಜ ಪಾಕೆಟ್ ಬೀಜ ತಂದ್ರ ಅಥವಾ ಎಲ್ಲಾರ?
ಸರ್, ನಾವು ಮನೆ ಮಾರಿಗೂ ಮಾಡ್ಕೊಂಡಿರ್ತೀವಿ, ಚೆಕ್ ಮಾಡ್ಬೇಕಂತ ಹೇಳಿ.
ಹಾಂ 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 ರೀ.
ಆಮೇಲೆ ಪ್ಯಾಕೆಟ ಮಾಡ್ಕೊಂಡಿರ್ತೀವಿ. ಈಗ ನಮ್ಮ ಕುಲನ ಸ್ವಲ್ಪ ಕುಲನ ಅನುಕೂಲ ಐತ್ರಿ.
ಹಾಂ ಹಾಂ. ಕುಲ್ಲನ ಅನುಕೂಲ ಐತಿ. ಕುಲ್ಲನ ಅನುಕೂಲ ಐತ್ರಿ.
ಕುಲ ಅದ ಅನುಕೂಲ ಐತಿ ಸರ್. ಕುಲ ಬೀಜ ಇಲ್ಲೇ ಗೊತ್ತಾತಲ್ಲ ಸರ್, ಬೆಳೆ ಹೆಂಗೈತೆ ಅನ್ನೋದು ಇಲ್ಲೇ ಇಲ್ಲೇ ಗೊತ್ತಾಗ್ತಲ್ಲ.
ಹೆಂಗ್ ಅನುಕೂಲ ಅಂತೀರಿ? ಈ ಬೆಳೆ ಮ್ಯಾಗ ಗೊತ್ತಾಗತ್ತೆ ಅಂದ್ರ.
ಹ್ಞೂ.
ಇನ್ನು ಯಾವ ಟೈಮ್ನಾಗ ನಾಟಿ ಮಾಡಿದ್ರಿ?
ಇದು ಸರ್ ಒಂದು 45 ದಿವಸ ಆಯ್ತಾ ನೋಡ್ರಿ.
45 ದಿವಸ.
45 ದಿವಸ ಆಯ್ತು.
ಯಾವ ಥರ ಬೆಳೆಸ್ತೀರಿ ಅಣ್ಣ? ಬೆಳೆಸೋದು ಪ್ರಯತ್ನ ಸಣ್ಣ
ಏನ್ ನೀರು ನಮ್ಗೆ ಭಾಳ ಸಣ್ಣ ಪುಟ್ಟ ರೀ. ಒಂದು ಡ್ರಿಪ್ ಹಾಕ್ಯಂಡಿರ್ತೀವಿ.
ಒಂದು ಡ್ರಿಪ್ ಹಾಕ್ಯಂಡಿರ್ತೀರಿ.
ಡ್ರಿಪ್ ಹಾಕ್ಯಂಡಿರ್ತೀವಿ. ಮಳೆಗಾಲ ಅಂತ ಹೇಳಿ ಸ್ವಲ್ಪ ಹಂಗ ಹರಿ ನೀರು ಮಾಡೀವಿ.
ಎಷ್ಟು ಇಂಚ್ ಆಗ್ಬೋದ್ರಿ ನೀರ್ದಾಗ?
ಒಂದು 1.5 ಇಂಚ್ ಹಾಕಾವ್ ಸರ್.
ಒಂದ್ 1.5 ಇಂಚ್ ರೀ.
1.5 ಇಂಚ್ ರೀ.
1.5 ಇಂಚ್ನಾಗ ಇದಿಷ್ಟು ಬೆಳ್ಕೊಂತೀರಿ.
1.5 ಇಂಚ್ ರೀ ಸರ್. ಹೌದು ರೀ, ಹೌದು ರೀ ಸರ್.
ಇವನ್ನ ಮಾರ್ಕೆಟ್ ಕಳ್ಸೋದ್ ಹೆಂಗ್ರಿ? ಬೀಜ ಯಾವ ನಾಟಿ ಮಾಡ್ತೀರಿ, ಆಮೇಲೆ ಇದಕ್ಕೆ ಹೆಂಗ್ ಗೊಬ್ಬರ ಕೊಡ್ತೀರಿ ಎಲ್ಲ ಹೇಳ್ರಿ.
ಯಾವ ಸರ್, ಅದು 10 26 ಹಾಕ್ತೀವಿ. ಆಮೇಲೆ ನಾವು ದನ ಗೊಬ್ಬರ ಜಾಸ್ತಿ ಹಾಕ್ತೀವಿ ರೀ.
ಬೀಜ ಇಡೋದ್ರಿ, ಬೀಜ ಇಟ್ಟು ಎಷ್ಟು ದಿವ್ಸಕ್ಕೆ ಬೆಳೆ ಬರ್ತರಿ ಅದು?
ಇವು ಒಂದು ಇನ್ನ ಈಗ ಒಂದು ಸಲ ಹರಿದಿ ನೋಡ್ರಿ, ನಿನ್ನೆ ಹರಿದಿ, ಒಂದೇ ಸಲ ಹರಿದಿ.
ಒಂದೇ ಸರ್ ಅದು. ಅಂದ್ರೆ ಎಷ್ಟು ದಿವಸ ಅದ್ರ ಬೀಜ?
ಅದ 45-50 ದಿವಸ ಹಿಡ್ಕರಿ.
45 ಎಲ್ಲ ಒಮ್ಮೆಗೆ ಹಾಕ್ಯಂಡ್ರಿ.
ಒಂದೇ ಸಲ ಹಾಕಿವ್ರಿ, ಹೊಸ ಒಂದೇ ಸಲ ಹಾಕಿ.
ಚೌಳಿಕಾಯಿ ಇರ್ಬೋದು, ಬೆಂಡೆಕಾಯಿ ಇರ್ಬೋದು ರೀ, ಈಗ ಆ ಕಡೆ ಆಗಲ ಇರ್ಬೋದು, ಎಲ್ಲ ಒಂದೇ.
ಅಷ್ಟು ಒಂದೇ ಸಲ ಹಾಕಿವ್ರಿ. ಹ್ಞೂ ಹ್ಞೂ ಒಂದೇ ಯಾರು ಕಡ್ಡಾಗ ನೀರು ಒಂದು ಬಂದೈತ್ರಿ.
ಈಗ ಯಾವ್ಯಾವ ಬೆಳೆ ಬಂದವ್ರಿ ನಿಮ್ಗೆ ಕಟಾವಿಗೆ? ನೀರು ಒಂದು ಬಂದದ, ಚಲೋ ಐತ್ರಿ.
ಇದು ಅಲ್ಲೇ ಚಲೋ ಐತಿ ನೋಡ್ರಿ. ಹೌದ್ರಿ, ಚಲೋ ಐತಿ.
ಹ್ಞೂ.
ಅದು
ಇವಕ್ಕೆ ಗೊಬ್ಬರ ಏನು ಕೊಟ್ಕೊಂಡ್ರಿ ಬೀಜ ಹಾಕ್ದಾಗ?
ಯಾರು ಈಗ ಅದ ರೀ 10 26 ಹಾಕಿವಿ ಮೊನ್ನೆ.
ಹಾಂ.
ಆಮೇಲೆ ದನ ಗೊಬ್ಬರ ಜಾಸ್ತಿ ಹಾಕ್ತೀವಿ.
ದನ ಗೊಬ್ಬರ ಅಂದ್ರೆ ಯಾವ್ರಿ?
ಇದು ಕೊಡಿ ಗೊಬ್ಬರ ಅದನ್ನ ಜಾಸ್ತಿ ಹಾಕೋದ್ರಿ ನಾವು.
ಹಾಂ ಹಾಂ ರೀ. ಹಾಂ, ಕುರಿ ಮರಿ ತರಿಸ್ತೀರಿ.
ಹೌದ್ರಿ, ಕುರಿ ಮರಿ ತರಿಸ್ತೀವಿ ರೀ.
ಹಾಂ ಹಾಂ. ಯಾವ ಥರ ತರ್ಸಕ್ಕೆ ಅದೇನು ಖರ್ಚಾಗತ್ತೆ ರೀ?
ಖರ್ಚು ಅನ್ನೋದಿಲ್ಲ, ಹಾಕ್ಲ ಮೆಸಿ ಅಂತ ತರ್ತಾರೆ ಅವ್ರು. ಇದನ್ನ ಮೆಸಿ ಅದು ಇನ್ನೂ ತರ್ತಾರೆ.
ಓ, ನಿಮ್ಮ ಹೊಲ್ದಾಗ ಮೇಯ್ಸ್ಕೊಂತಾರ, ನಿಮ್ಮ ಹೊಲ್ದಾಗ ಇದು ಮಾಡ್ಕೊಂಡು ಹೋಗ್ತಾರೆ.
ನಮ್ಮ ಹೊಲ್ದಾಗ. ಹೌದು. ಹೌದ್ರಿ.
ಹಾಂ ಅಣ್ಣಾರ, ಈಗ ಅಲ್ಲಿ 4 ವೆರೈಟಿ ಐತ್ರಿ ಬೀಜ ಹೀರಿಕಾಯಿ.
ಹ್ಞೂ ರೀ. ಹೌದ್ರಿ.
ಅದ್ರ ಏನೇನ್ ಯಾವ್ದು ಚಂದ ಐತಿ, ಒಂದಿಷ್ಟು ಚಂದ ಇಲ್ಲ, ಏನ್ರಿ ಅದು?
ಅದು ಬ್ಯಾರೆ ತರ್ಸಿದ್ದ ಎಡ ಆಗೈತ್ರಿ ನಮ್ ಹಿರಿದ.
ದುಡ್ಡು ಕಟ್ಟಿ ತರ್ಸಿದ್ದ ಎಡ ಆಗೈತ್ರಿ.
ಎಡ ಆಗೈತ್ರಿ. ಆ ಹಾಗಲ್ದು ಅದು ಮನಿ ಬೀಜ ರೀ, ಮನಿ ಬೀಜ ಸರ್ ಅದು.
ಹ್ಞೂ, ಮನಿ ಬೀಜ ರೀ. ಹಾಂ
ಆಮೇಲೆ ಇದು ಪ್ಯಾಕೆಟ್ ತರ್ಸಿದ್ರಿ, ಇದು ಸ್ವಲ್ಪ ಚಲೋ ಅನ್ಸೈತ್ರಿ ನಮ್ಗೆ, ಅಂಕುರ್ ಇದೆ.
ಹಾಂ ರೀ, ಹಾಂ ಹಾಂ ರೀ, ಹಾಂ ರೀ.
ಆಮೇಲೆ ಅದು ಇದ್ರಿ, ಅದು GK ರೀ, ಅದು ಬೆಂಡಿ GK ಬೆಂಡ್ರಿ ಆ ಇದ್ರಿ
GK ಬೆಂಡ್ರಿ, ಅಂಕೂರ, ಚವಳಿ ರೀ.
ಚವಳಿ ರೀ. ಇದು ಇವು 4 ಸಾಲು ಮನಿ ಬೀಜ ರೀ ಇದೆ, ಮನಿ ಬೀಜ ರೀ.
ಇವೆಲ್ಲ ಮನಿ ಮಾರಿಗೆ ರೀ, ಮನಿ ಬೀಜ ರೀ. ಹಾಂ ಹಾಂ,
ನಾವು ಹಿಡ್ದು ಹಾಕಿದ್ರಿ. ಅದು ಕೊಟ್ಟೂರ್ಲಿಂದ ತರ್ಸಿದ್ವಿ ರೀ ಅದನ್ನ.
ಕೊಟ್ಟರಿಂದ ಅದೇ ಯಾವ ತಳಿ ರೀ?
ಹಾಂ, ಅದು ಯಾವ್ದು ಗೊತ್ತಿಲ್ರಿ ಸರ, ಗೊತ್ತಿಲ್ರಿ.
ಗೊತ್ತಿಲ್ಲ ರೀ. ಹಾಂ
ಕುಲ್ಲ ಬೀಜ ರೀ ಅದು ತರ್ಸಿದ್ವಿ, ಅದು ಸ್ವಲ್ಪ ಎಡ ಆಗೈತೆ ಸರ್.
ಹಾಂ ಹಾಂ, ಮನೆ ರೀ.
ಹಾಗಲ್ಲ ಮನಿದ್ರಿ. ಹಾಂ, ಮನೆ.
ನೋಡ್ರಿ, ಮನಿದ ನಿಮ್ಮ ಕೈ ಹಿಡ್ದಾವ.
ಹಾಂ, ಕೈ ಹಿಡ್ದಾವ ಸರ್.
ಹ್ಞೂ ಹ್ಞೂ,
ನಾವು ಯಾವಾಗಾದ್ರೂ ಮನೆ ಬೀಜನ ಹಿಡ್ಕೊಂಡ್ಬಿಡ್ತೀವಿ, ಮನೆ ಬೀಜನ ಹಿಡ್ಕೊಂತೀವಿ.
ಮನೆ ಬೀಜ ಹಿಡ್ಕೊಂತೀರಿ, ಸುಮ್ಮನೆ ಹೊರಗೆ ಹೋದ್ ಬೇಡ ಬೇಡ ಅಂತ.
ಇಲ್ರಿ, ಹೌದ್ರಿ. ಇದು ನಾವೇನಾದ್ರು ಇರ್ತದೆ ಸರ್, ಇದು ನಾವು ಬೆಳ್ಸೋದ್ ಮೇಲೆ ಡಿಪೆಂಡ್ ಇರ್ತೀರಿ ಒಟ್ಟು.
ಹಾಂ
ಆದ್ರೆ ಹೀರಿ ಅಂತೂ ಎಡ ಆಗೈತ್ರಿ. ಉಳ್ಕಿದ್ದೆ ಮನೆ ಬೀಜನ ಹಾಕ್ಯಂತೀವಲ್ಲ, ಎಡ ಬರಕ್ ಚಾನ್ಸ ಇಲ್ರಿ, ಇಲ್ರಿ.
ಹಾಂ, ಚಾನ್ಸೇ ಇಲ್ರಿ. ಹಾಂ
ನಾವ್ ಹೆಂಗ್ ಮೇಂಟೈನ್ ಮಾಡ್ಕೊಂತೀವಿ, ಕಸ ಕಡ್ಡಿ ಹುಲ್ಲು ಎಲ್ಲ ತಕೋಬೇಕ್ರಿ.
ಹಾಂ ಹಾಂ, ಈ ಕಸ ಕಡ್ಡೆ ಅಂದ್ರಿ ನೋಡ್ರಿ, ಇವೆಲ್ಲ ಕಟ್ಟಾಕ್ಯಂಡ್ರಿ.
ಹೌದ್ರಿ. ಹಾ, ಕಟ್ಟಿವಿ ಸರ್. ಇವ್ರು
ಈಗ ಹೆಂಗ ಅವನ್ನೆಲ್ಲ ಕಸ ಕಡ್ಡೆನೆ ಇದ್ ಮಾಡಕ್ ಸಾಧ್ಯ ಐತ್ರಿ?
ಕುರ್ಚಿಲ್ ತೆಗಿತೀವಿ.
ಕುರ್ಚಿ ಇಲ್ಲ ರೀ, ಎತ್ತಿಲ್ಲೇ ಏನಾರ ಅರ್ಸಕ್ ಬರಲ್ರಿ.
ಹಾ, ತೆಗಿಸ್ತೀವಿ ಕುಂತಾನ ಸರ್. ಎತ್ತಿಲ್ ಬರಲ್ರಿ, ಮೊದ್ಲು ಏನ್ ಮಾಡ್ಕೊಂತಿಲ್ಲ ಅವ ಎತ್ತಿಲ್ರಿ ಬರ್ತ್ರಿ.
ಮತ್ತ ಇವು ಕಟಾವು ಮಾಡಿ ಇವ್ನ ಎಲ್ಲಿ ಕಳಿಸ್ತೀರಿ?
ಏನ್ರಿ ಸರ್, ನಾವು ಸಂತಿ ಮಾರಾಟ ಮಾರ್ತೀವ್ರಿ.
ಹಾನ್ ರೀ,
ಮಾರ್ಕೆಟಿಗೆ ಇಲ್ಲ ಮುಡ್ರಿ ಕಳಿಸ್ತೀವಿ, ಇಲ್ಲ ಗದಗ್ ಕಳಿಸ್ತೀವಿ.
ಹಾನ್ ರೀ.
ಇವತ್ತು ಗದಗ್ ಹೋಗಿದ್ವಿ ರೀ.
ಹ್ಞೂ ಹ್ಞೂ, ಗದಗ ಹೋಗಿ ಬಂದ್ರಿ ನೀವೇ?
ಹಾ, ಬೇರೆ ಗಾಡಿ ನಮ್ಮ ದೋಸ್ತನ ಗಾಡಿಯಾಗ ಹೋಗಿದ್ರಿ.
ಹ್ಞೂ ಹ್ಞೂ.
ನಾವು ಹೋಗ್ತೀವಿ, ಕಂಟಿನ್ಯೂ ಹೋಗ್ತೀವಿ.
ಈ ಹೀರಿಕಾಯಿ ರೇಟ್ ಹೆಂಗೈತ್ರಿ?
ಈಗ ಹಿರಿಕಾಯಿ ಸ್ವಲ್ಪ ಮುಡ್ರಿ ಕಡಿಮೆ ಐತ್ರಿ, ಗದಗ 500 ಮಟ ಮಾರತ್ರಿ.
ಹಾಂ, ಗದಗ 500. ಅಂದ್ರೆ ಈ ಸದ್ಯ ನೋಡಿದ್ರೆ ಬೇರೆ ಬೆಳೆಗೆ ಹೋಲಿಸಿದ್ರೆ ಹೀರಿಕಾಯಿ ರೇಟ ಕಡಿಮೆ ಅದಲ್ರಿ.
ಹಾ, ಕಡಿಮೆ. ಉಳ್ಕಿದ್ದೆಲ್ಲ ಟಮಾಟ ಗಿಮಾಟ ಜೋರ್ ಐತಿ, ಜೋರ್ ಐತಿ, ಜೋರ್
ಟಮಾಟೆ ಐತ್ರಿ, ಆಮೇಲೆ ಖಾರ ಮೆಣಸಿನ್ಕಾಯಿ ಐತ್ರಿ, ಭಯಂಕರ ಎಲ್ಲರಿಗೆ.
ಐತ್ರಿ, ಐತ್ರಿ. ಬೆಂಡಿ ಜೋರ್ ಐತ್ರಿ. ಚವಳಿ 6,000 ರೂಪಾಯಿ ಐತ್ರಿ ಇವತ್ತು.
ಚೌಳಿ 6,000 ರೀ, ಇನ್ನು ಮೇಲೆ ಬರುತ್ತೆ ರೀ ನಿಮ್ಗೆ ಅದು.
6,000 ರೂಪಾಯಿ ಐತ್ರಿ ನೋಡಿ. ಬರುತ್ತೆ ಬರ್ತರಿ.
ಹಾಂ ಹಾಂ. ಇವು 4 ಸಾಲನ ಒಂದು 6 ಸಾಲ ಅದ ರೀ. ಒಂದು ಎಷ್ಟು ಬರ್ಬೋದು ರೀ ಒಂದು ಸರ ನೀವು ಕಟಾವು?
ಹಾಂ, ಇದು ಕರೆಕ್ಟ್ ಸರ್ ಆದ್ರೆ 1 ಕ್ವಿಂಟಲ್ ಬರ್ತದೆ ನೋಡ್ರಿ. 1 ಕ್ವಿಂಟಲ್ ಹೋದ್ರೆ ಒಂದು ಕ್ವಿಂಟಲ್ ಹೆಂಗಾರ ಬರ್ತದೆ.
1 ಕ್ವಿಂಟಲ್ ಒಂದು ಸರ ಹಿಂಗೆ ಹೋದ್ರೆ 1 ಕ್ವಿಂಟಲ್. ಅದು ರೀ ಹಾಂ,
ಯಾವ್ದು ಇದು ಬೆಂಡೆ ಏನ್ರಿ? ಬೆಂಡೆ ಒಂದು 4 ಬಾಕ್ಸ್ ಬರ್ಬೋದು ರೀ ಅದು.
ಅದು ಎಷ್ಟು ಆಗ್ಬೋದು ರೀ?
ಅದು 500 600 ಮಾರ ಆತೈತ್ರಿ.
ಅಂದ್ರೆ ಒಂದು ಸರಿ ಹರ್ಕೊಂಡು ಹೋದ್ರ ಆ ಕಡೆ.
ಹಾಂ, ಟ್ರೇ ಲೆಕ್ಕ ಅಲ್ರಿ ಸರ್, ಅದು ಟ್ರೇ ಲೆಕ್ಕ.
ಹಾಂ, ಟ್ರೇ ಲೆಕ್ಕ ಅದು. ಒಂದು ಬಾಕ್ಸಿಗೆ
500, 400, 300, 4 ಬಾಕ್ಸ್ ಬರುತ್ತೆ ರೀ.
ಒಂದು ಎಷ್ಟು ಬಾಕ್ಸ್ ಬರ್ಬೋದು ಅವು? 4.
4 ಬಾಕ್ಸ್.
ಸ್ನೇಹಿತರೆ ನೋಡ್ರಿ, ಈಗ ಒಂದು ಒಳ್ಳೆ ರೇಟ್ ಐತ್ರಿ. ನಮಗೆ ಹೀರಿಕಾಯಿಗೆ ರೇಟ್ ಇಲ್ಲ.
ಹೌದ್ರಿ,
ಚೌಳಿಕಾಯಿ 1 ಕ್ವಿಂಟಲ್ಗೆ ಸುಮಾರು 6,000 ಐತ್ರಿ. ನಾವು ಇಲ್ಲಿಂದ ನೋಡ್ರಿ ಎಷ್ಟು 4 ಒಂದು 8 ಸಾಲ ಐತಿ.
ಹೌದು,
ಇಲ್ಲಿಂದ ನಾವು ಆ ಕಡೆ ಮುಟ್ಟಿದ್ರೆ 1 ಕ್ವಿಂಟಲ್ ಅಂದ್ರೆ ಒಂದು 6,000. ನಾವು ಆ ಕಡೆ ನೋಡಿದ್ರೆ ಟ್ರೇ ಒಂದು ಟ್ರೇಗೆ ಒಂದು 500ರಿಂದ 600 ರೂಪಾಯಿ ಅದು ಈ ಥರ ನಾವು ಇದು ಮಾಡ್ಕೊಂತೀವಿ.
ಹೌದು ರೀ. ಹ್ಞೂ, ನಾಲ್ಕು. ಹೌದು.
ನೋಡ್ರಿ ಸಣ್ಣ ಸಣ್ಣ
ನಾವೀಗ ಒಂದು 10-12 ವರ್ಷ ಆಯ್ತು ಸರ್ ತರಕಾರಿ ಬೆಳೆ ಹಚ್ಚಿದ್ವಿ ಹೊಲನ.
12 ವರ್ಷ ಆತ್ರಿ, ಚೇಂಜೇ ಮಾಡಲ್ರಿ.
12 ವರ್ಷ ಆಯ್ತು, ಬೇರೆ ಚೇಂಜ್ ಮಾಡಲ್ಲ. ಈ ಇಷ್ಟ ಹೊಲ ಇರೋದಲ್ಲ ನಮ್ದು.
ಇಷ್ಟು ಒಂದೇ ಎಕರೆ ರೀ ಇರೋದ, 1 ಎಕರೆ ರೀ.
ಒಂದೇ ಎಕರೆ ಹೊಲ, 1 ಎಕರೆ ಹೊಲ. ಆ ಹೊಲ ಲಾವಣಿ ಹೊಲ ರೀ.
ಅಲ್ರಿ, 1 ಎಕರೆ ಹೊಲ್ದಾಗ ನೀರ್ ಎಷ್ಟೈತ್ರಿ?
ಒಂದು 1.5 ಇಂಚ್ ನೀರು ಅದ ಬೋರ್ರಿ.
1.5 ಇಂಚ್ ನೀರು.
ಅದು ಇನ್ನೂ 1.5 ಇಂಚ್ ಹೋಗಲ್ರಿ, ಆಟ ಇರುತ್ತೆ.
ಬ್ಯಾಸಿಗೆ ಹೋಗ್ಬಿಡ್ತೇನ್ರಿ? ಯಾವಾಗ್ಲೂ ಅಷ್ಟೇ ಇರುತ್ತೆ.
ಹ್ಞೂ, ಹಂಗೇನಾರ ನೀರು ತೀರೆ ಕಟಾವಾಗ ಆತಪ್ಪ ಯಾವ ನಡಿಲ್ಲ ಅಂದ್ರೆ ನಾವು 10 ಗುಂಟೆ ಸೊಪ್ಪು ಮಾಡಿಬಿಡ್ತೀವಿ.
ಸೊಪ್ಪು ರೀ.
ಪಾಲಕ್, ಕೊತ್ತಂಬರಿ, ಮೆಂತೆ, ಪುಲ್ಚಿಕ್ಕ, ಮೂಲಂಗಿ, ಸಬ್ಬಸಿ ಈ ಟೈಪ್ ಮಾಡಿಬಿಡ್ತೀವಿ.
ಹ್ಞೂ ರೀ, ಹ್ಞೂ ರೀ.
ಓ ಪಟಾರ.
ಸಸ ಸಸ ಪಟ ಪಟ ಮಾಡ್ಬಿಡ್ತೀವಿ. ದಿನಕ್ಕೆ 2-3 ಸಾವಿರ ರೂಪಾಯಿ ದುಡ್ಡು.
ದಿನಕ್ಕೆ 2. ಯಾವ ಟೈಮ್ನಾಗ ಅವನ್ನ ತಪ್ಪಲ ಪಲ್ಯ ಬೆಳಿತೀರಿ?
ಅದು 12 ತಿಂಗಳನ್ನ ಬೆಳಿತೀನಿ ರೀ ನಾನು.
12 ತಿಂಗಳು.
ಹ್ಞೂ, 12 ಮೊನ್ನೆ ಇತ್ತು ರೀ, ಅದು ಕಟ್ ಮಾಡಿ ಗೊಂಜಾಳ ಹಾಕಿ 12 ತಿಂಗಳನ್ನ ಬೆಳಿತೀವಿ.
ಒಂದು ತಿಂಗಳು. ಓ, ಇದು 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 ಯಾವಾಗ ಯಾವಾಗ ಹಾಕ್ತಿ ಅಂತೀರಿ?
ಯಾವ್ದು ರೀ?
ಈಗ ಏನು ಹಾಕೊಂಡ್ರಲ್ಲ ಬೆಂಡಿ, ಚವಳಿ.
ಇದು ಏನಿಲ್ಲ ರೀ, ಈ ಸಲ ಲಾವಣಿ ಹೊಲ ಮಾಡೀವಿ ಅಂತೇಳಿ ಚೇಂಜ್ ಮಾಡ್ತೀವಿ ರೀ.
ಹಾಂ ಹಾಂ
ಅದ್ರಾಗ ಹಾಕ್ಯಂಡ್ ನಿಮ್ ಚೇಂಜ್ ಮಾಡಿ ಈ ಸಲ ಗೊಂಜಾಳ ಹಾಕಿ. ಹಾಂ ಹಾಂ ಗೊಂಜಾಳ ಹಾಕಿ ಮತ್ತೆ ಅದ್ರಾಗ ತರಕಾರಿ ಹೋಗ್ಬಿಡ್ತೀವಿ, ಆ ಕಡೆ ಹೋಗ್ಬಿಡ್ತೀವಿ.
ಇದಕ್ಕೆ ಇನ್ ತಕೊಂತೀರಿ, ಗೋವಿನ ಹಾಕ್ಯಂತೀರಿ ಅಂದ್ರೆ ತರಕಾರಿ. ಸರ್, ಈಗ ಒಂದು ಎಕರೆದಾಗ ನೀವು ಏನು ಲಾಭ ತೆಗಿಬೋದು? ಯಾಕಂದ್ರೆ ಬೇರೆದು ಮೆಕ್ಕೆಜೋಳ, ಸೂರ್ಯಕಾಂತಿ, ಜೋಳ ಏನು ಹಾಕ್ಯಂತ.
ಇದ್ರಾಗ ಲಾಭ ಸಿಗುತ್ತೆ ಸರ್, ಪೆಚ್ಚಡಿದ್ರೆ ಲಾಭ ಸಿಗುತ್ತೆ.
ಹ್ಞೂ
ಅದ್ರಾಗ ಈಗ 1 ಎಕರೆ ಗೊಂಜಾಳ ಹಾಕಿದ್ರೆ ಒಂದು 25 ಕ್ವಿಂಟಲ್ 30 ಕ್ವಿಂಟಲ್ ಬರುತ್ತೆ, ಒಂದು 60-70 ಸಾವಿರ ಆಗುತ್ತೆ.
ಬರ್ತೀರಿ ಎಕರೆ. ಹ್ಞೂ ಖರ್ಚು ಆಳಿಂದ ಐತಿ, ಎಲ್ಲ ಐತಿ, ಖರ್ಚು ಐತಿ.
ಅದಕ್ಕೊಂದು 30,000 ಖರ್ಚಾಗಿರುತ್ತೆ. ಹ್ಞೂ ಹ್ಞೂ ಸಾಕು. ಇದು ಒಂದು ಟೈಮ್ ರೇಟ್ ಸಿಕ್ಕ್ರೆ ಇದ್ರಾಗ ಒಂದು 5 ಕ್ವಿಂಟಲ್ ಅಲ್ಲ ಸರ್.
ಹ್ಞೂ ಹ್ಞೂ 5 ಕ್ವಿಂಟಲ್ ಅಲ್ರಿ?
ಹ್ಞೂ ಸಾಕು. ಹ್ಞೂ ಮತ್ತು ಇದು ಐತಿ.
30,000 ಅಲ್ಲ, ಬರೇ ಒಂದು 8 ಸಾಲ 30,000.
ಹ್ಞೂ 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 ಅದೈತಿ, ಆ ಕಡೆ ಸಜ್ಜೆ ಐತಿ.
ಅದು ಆ ಕಡೆನೇ ಇರುತ್ತೆ. ಹಾಂ, ಸಜ್ಜೆ ಐತ್ರಿ, ಅದು ಮನೆಗೆ ಬಳಸ್ಕೊಳಕ್ಕೆ.
ಹ್ಞೂ ಹ್ಞೂ ಮನೆಗೆ ದನಕ್ಕೆ ಹ್ಞೂ ಹ್ಞೂ ಆ ಕಡೆ ಹಾಗಲೈತಿ.
ಮತ್ತು ಹೀರಿಕಾಯಿ ಐತ್ರಿ ಆ ಕಡೆ, ಆಗಲ ಐತಿ.
ಹ್ಞೂ ವರ್ಕೌಟ್ ಐತಿ.
ಅಂದ್ರೆ ಹಂಗಾಗಿ ಅಂದ್ರೆ ಪೇಚಾಡ್ಬೇಕು, ಮಾರ್ಕೆಟಿಗೆ ಕಳ್ಸೋದಾಗಿರ್ಬೋದು, ನಿದ್ದೆ ಮಾಡಕ್ಕೆ.
ನಿದ್ದೆ ಮಾಡಂಗಿಲ್ಲ ಆ ಟೈಪ್ ಐತಿ.
ಹ್ಞೂ ಹೊಲ ಕಾಯ್ಬೇಕು.
ನಮ್ಮ ಹೊಲ ಕಾಯ್ಬೇಕು, ನಮ್ಮ ಮಗಳು ಒಬ್ಬಾಕಿ, ನಮ್ಮ ಹೆಣ್ಮಕ್ಳೊಬ್ರು ಉಳ್ಕಿದ್ರೆ ಸಾಲಿ ಕೊಡ ಇಷ್ಟಂತ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಸಾಕು. ಹ್ಞೂ ಒಟ್ಟು ಶ್ರಮ ಐತ್ರಿ.
ಐತಿ ಶ್ರಮ ಐತಿ.
ಹ್ಞೂ ಮತ್ತು ಬೇರೆ ರೈತ್ರಿಗೆ ಹೆಂಗೆ ಐತ್ರಿ ಈಗ?
ಯಾ
ಬೇರೆ ರೈತರು ಈಗ ಅಣ್ಣಾರು ಸಜ್ಜೆ ಬೆಳೆದಾರ, ಇನ್ನೊಬ್ರು ಮೆಕ್ಕೆಜೋಳ ಬೆಳಿತಾರ.
ಅವರು
ಅವರು ಯಾಕಂದ್ರೆ ಅವರು ಬೆಳೆದಿರ್ತಾರೆ, ಇಂಥವು ಮಾಡ್ಕೊಂಡು ಬೆಳೆದಿರ್ತಾರ.
ಆತ್ಮ
ಒಂದ್ಸರಿ ಕೈ ಹಿಡ್ದಿರ್ತ, ಒಂದ್ಸರಿ ಕೈ ಬಿಟ್ಬಿಟ್ಟಿರ್ತಾರೆ.
ದಕ್ಷ ಬೇಕ್ರಿ. ಒಂದು ಮೊನ್ನೆ 1 ಎಕರೆ ಚವಳಿ ಹಾಕಿದ್ವಿ, ಲಾಸ್ ಆತು. ಏನು ಮಾಡಕ್ಕೆ, ಹುಬ್ಳಿ ಮಠ ತೊಗೊಂಡ್ ಹೋಗಿವಿ, ರೇಟ್ ಇರಲಿಲ್ಲ, ರೇಟ್ ಸಿಗಲಿಲ್ಲ.
ಅಂದ್ರೆ ರೇಟ್ ಇದ್ದಿಲ್ರಿ.
1000 ರೂಪಾಯಿ ಕ್ವಿಂಟಲ್ ಕೊಟ್ಟು ಬಂದೀನಿ ಹುಬ್ಳಿಗೆ ಹೋಗಿ.
ಯಾವ ಸಮಯದ ಹಾಕಿದ್ರೆ ರೇಟ್ ಬರ್ತದೆ?
ಯಾವುದು ಹೇಳಕ್ ಆಗಂಗಿಲ್ಲ ರೇಷನ್ ಮಾಲಿಕ್. ಆದ್ರೆ 12 ತಿಂಗಳು ಇರ್ಬೇಕು.
ಸಮಯ 12 ತಿಂಗಳು.
ಯಾವ ಟೈಮ್ ಸಿಗುತ್ತೋ ಯಾವ ಟೈಮ್ ಬಿಡುತ್ತೋ ಗೊತ್ತಿರಲ್ಲ.
ಅಣ್ಣ, ನೀವು ಬದ್ನಿಕಾಯಿ ಹಾಕಲ್ಲ?
ಹಾಕ್ತೀನಿ ರೀ.
ಈ ಬದ್ನಿಕಾಯಿ ಹೊಸ ತಳಿ ಬಂದೈತಲ್ಲ, ಅಂದ್ರ ಕಾಡು ಬದ್ನಿ ಅಂತೇಳಿ, ಒಂದ್ಸರಿ ಹಚ್ಚಿದ್ರೆ 3 ವರ್ಷದ ಮಟ್ಟನ ಕಾಯಿ ಬಿಡುತ್ತೆ.
ರಾಯದುರ್ಗ. ಹ್ಞೂ ಅದನ್ನ ಕೇಳಿ.
ಒಂದ್ ಟೊಮೆಟೊ ಐತ್ರಿ, ಅದು ಒಂದ್ಸರಿ ನೀವು ಕ್ರಾಸ್ ಮಾಡಿ ಹಚ್ಚಿದ್ರೆ 3 ವರ್ಷದ ಮಟ್ಟ ಫಲ ಸಿಗುತ್ತೆ.
ಹಾಂ 3 ವರ್ಷ ರೀ.
3 ವರ್ಷ.
ಹ್ಞೂ ಇಲ್ರಿ, ಅದ್ರ ಬಗ್ಗೆ ಮಾಹಿತಿ ಇಲ್ರಿ.
ನಿಮ್ಗೆ ಅದ್ರ ಬಗ್ಗೆ ಏನಾರ ಇಲ್ರಿ?
ಇವು ಬದ್ನ್ಯಾಗ ಅಂದ್ರೆ ನಾವು ಇವಾಗ ಇವನ್ ಹಚ್ಚಿರ್ತೀವಿ, ಅಂಕುರ್ ಹಚ್ಚಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ ರಾಯದುರ್ಗ ಹಚ್ಚಿ ಬೆಳೆದಿದ್ದೆ ನಾನು ಅಲ್ಲಿ ಆಲ್ರೆಡಿ ಹೆಸರು ಬದ್ನಿ ಇದ್ರಾಗ ಬೆಳೆದೀನಿ.
ಹ್ಮ್ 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 ಹ್ಮ್
ಆಮೇಲೆ 2016ರಾಗ ಬ್ಯಾರ್ಯಾರ ನೀರು, ಇವ್ರ ಅಣ್ಣಾರ ನೀರು ತೊಗೊಂಡ್ ಬೆಳೆದಿದ್ದೆ. 1,80,000 ಚಿಲ್ಲರೆ ಆಗಿತ್ತು ಪಟ್ಟಿ.
ಓ
ಆ ವರ್ಷ 3,000 ಹೆಚ್ಚಿದ್ದಿದ್ದ ಹೊಲದಾಗ.
ಬರೀ 3,000ದಾಗಿ 80,000 ರೂಪಾಯಿ.
3,000 80,000 ಮ್ಯಾಲೆ ದಾಟೈತಿ, 1,80,000 ಮ್ಯಾಲೆ ದಾಟೈತಿ.
ಓ ಹ್ಞೂ
3,000 ಹೆಚ್ಚಿದ್ವಿ. ಈ ಆರ್ಕ್ ಬೆಳೆಸಿದ್ವಿ ಗಿಡ, ಇವ್ರ ಅಣ್ಣಾರ ನೀರು ತೊಗೊಂಡ್ ಮಾಡಿದ್ವಿ.
ಹ್ಞೂ ಅವ್ರಿಗೆ 4 ಅಣಸೆ ನೀರು ಕೊಡ್ಬೇಕು.
ನಮ್ಮ ನೀರು ಇದ್ದಿಲ್ಲ ಅವತ್ತು ಕೊಟ್ಟಿವಿ.
ನೀವು ಎಷ್ಟನೇ ವಯಸ್ಸಿನಾಗಿದ್ದ ಈ ಕಾಯಿಪಲ್ಲೆ ಕಡೆ ಬೆಳೆಯೋದು?
ಈಗ ನಾವು ಕಡೆಗೆ ಅದು ಮೊದ್ಲ ಕೂಡಿದ್ದಾಗ ಅಷ್ಟು ಆಗ್ತಿದ್ದಿಲ್ಲ ರೀ. ಇದು ಒಟ್ಟಿಗೆ ನಮ್ದ ಹೊಲ ಇದೆ ಯಾಕ ನಾವು ಬೇರೆ ಆಗಿವಿ.
ಹ್ಞೂ ಅಣ್ಣ ಅಣ್ಣ ತಮ್ಮರ
ಈಗ ನಾವು ಒಂದು 12 13 14 ವರ್ಷ ತರಕಾರಿ.
14 ವರ್ಷ.
ಹಾಂ ಹೌದು.
ಅಲ್ಲಿದ್ದ ತರ್ತಾರೆ.
ಈಗ ಹಾಗಲಕಾಯಿ ಮನೆ ಮಾರಿಗೆ ಅಂದ್ರಲ್ಲ, ಅವು ತೋರಿಸ್ಬರ್ರಿ. ಇದು ಮನೆ ಮಾರಿಗೆ ಬೀಜ ರೀ?
ಮನೆ ಮಾರಿಗೆ ಬೀಜ ರೀ.
ಅಂದ್ರೆ ನೀವು
ನಾವೇ ಇಟ್ಕೊಂಡ್ಬಿಡ್ತೀವಿ ಅವ್ನ. ಎಲ್ಲೆಲ್ಲ ಹಣ್ಣುಗಾಯಿ ಉಳ್ದಿರ್ತಾವಲ್ಲ, ಅವ್ನ ತೊಗೊಂಬಂದು ಯಾರ ಬೇರೆ ರೈತರು ಕೇಳಿದ್ರು ಒಂದ್ ಬಗ್ಸಿ ಎರಡು ಬಗ್ಸಿ ಕೊಟ್ಟಿರ್ತೀವಿ.
ಹ್ಞೂ ರೀ. ಓ, ಈ ಅಂಥ ಬೆಳೆನ ರೀ?
ಹಾಂ, ಹೌದ್ರಿ.
ಇದು ಎಲ್ಲಿವರೆಗೆ ಬರ್ತರಿ ಕಾಯಿ?
ಇದು ನೀಟಾಗಿ ಇಟ್ಕೊಂಡ್ರ ಒಂದು 2 ತಿಂಗಳು ಕಟಾವ್ ಇರ್ತೈತ್ರಿ.
2 ತಿಂಗಳ?
2 ತಿಂಗಳು ನಿತ್ಯ ಕಟಾವ್ ಇರ್ತೈತಿ.
ಬರುವಂತ ರೋಗ ರೀ?
ಬರ್ತೈತ್ರಿ, ಕೀಡಿ ಬರ್ತೈತಿ.
ಹ್ಞೂ.
ಆಮೇಲೆ ಇದು ಒಂದು ವೈರಸ್ ಅಂತ ಬರ್ತೈತಿ.
ಹ್ಞೂ ರೀ.
ಅಲ್ಲಿ ಔಷಧಿ ಅಂಗಡಿಗೆ ಹೋಗ್ತೀವಿ, ಅದು ತೊಗೊಂಬರ್ತೀವಿ.
ಹ್ಞೂ.
ಮತ್ತು ಅವ್ರು ಯಾರು ಅಗ್ರಿಕಲ್ ಆಫೀಸರಿಂದ ಇರ್ತಾರಲ್ಲ, ಅವ್ರನ್ನ ಕರೆಸ್ತೀವಿ.
ಹ್ಞೂ. ಹ್ಞೂ.
ಹಿಂಗಾಯ್ತು ನೋಡ್ರಿ ಅಂತೀವಿ.
ಹ್ಞೂ.
ಅದು ಯಾವ್ದು ನಮ್ಗೆ ರೋಗ ಕಂಟ್ರೋಲ್ ಆಯ್ತು, ಆ ಔಷಧಿ ಇಟ್ಕೊಂಡಿರ್ತೀವಿ ದ್ಯಾಸಕ್ಕೆ, ಅದನ್ನ ಹೋಗಿ ತಗೊಂಬಂದು.
ಹಾಂ ಹಾಂ ಹಾಂ, ಅದನ್ನ ತಗೊಂಡು ಏನು ಓದ್ಕೊಂಡ್ರಿ ಅಣ್ಣಾರ?
ಏನಿಲ್ಲ, 6ನೇ ಕ್ಲಾಸ್ ಹೋಗಿ.
ಆದ್ರೆ ನಿಮಗೆಲ್ಲ ಈ ಕಾಯಿಪಲ್ಲೆ ಬಗ್ಗೆ ಎಷ್ಟು ಇದೈತಲ್ರಿ?
ಆಯ್ತು.
ನೀವೇನು ನೀವೇ ತುಂಬಿಸ್ತೀರೇನ್ರಿ ಅವನ್ನೆಲ್ಲ?
ನಾವು ತುಂಬಿಸ್ತೀವಿ ರೀ ಮಾರ್ಕೆಟ್.
ಹ್ಞೂ.
ಆಮೇಲೆ ಇಲ್ಲಿದು ಮಾರ್ತೀವಿ.
ಇಲ್ಲಿಂದ ನಿಮ್ಮದೇ ಸ್ವಂತ ವೆಹಿಕಲ್ಲೇ ಕಳಿಸ್ತೀರಿ?
ಹ್ಞೂ ರೀ, ಅಂದ್ಕೊಂಡು.
ಹ್ಞೂ, ಅಂದ್ರೆ ಆಟೋ ಐತ್ರಿ?
ಆಟ ಐತಿ.
ಹ್ಞೂ, ಒಟ್ಟು ಇವನ್ ತೊಗೊಂಡೋಗಿ ದೂರ ದೂರ ಹೋಗ್ಬೇಕು ಒಂದೊಂದು ಸಂದರ್ಭ, ಇಲ್ಲಿ ರೇಟ್ ಇಲ್ಲ ಅಂದಾಗ ಇನ್ನೊಂದು ಹತ್ರ ಹೋಗ್ಕೊಳಕ್ಕೆ.
ಹೋಗ್ಬೇಕಂದ್ರೆ ಹೋಗ್ತೀವಿ ಹೋಗ್ತೀವಿ ರೀ. ನಾವ ಸಂತಿ ಸಂತಿ ಕಾಟ ಹಚ್ಬಿಡ್ತೀವಿ ನಾವ ಮಾಡಿ.
ಹ್ಞೂ, ಕೊನೆಗೆ ಎಲ್ಲದಕ್ಕೂ ತಯಾರಿ ನೀವು.
ಹೌದು ರೀ, ಹಿಂಗಾರ ಅಲ್ಲೇ ಹಂಗ.
ಸಂತಿ ಕಾಟ ಕಾಚಕ್ಕೆ ತಯಾರಿ, ಮಾರ್ಕೆಟಿಗೆ ಕಳ್ಸಕ್ಕೆ ತಯಾರಿ.
ಹೌದು ಹೌದು. ಹಾಂ, ಇವತ್ತು ಇದು ಲಾಸ್ ಆಗೈತೆ ಅಂದ್ರೆ ತಲೆ ಕೆಡ್ಸೋಣಲ್ರಿ ಅದನ್ನ. ಏ ಇದು ಲಾಸ್ ಆಗೈತಿ, ಇದು ಮತ್ತೆ ಹಾಕ್ಬಾರ್ದು ನಂಗೆ ಲಾಸ್ ಆಗೈತಪ್ಪ ಅಂದ್ರೆ ಮತ್ತೆ ಒಳ್ಳೆ ಹಾಕಿರ್ತೀವಿ ಅದನ್ನ ನಾವು. ಅಂತ ತಕ್ಕಲೇಬೇಕಂತ ಹೇಳಿ ಹಿಂಗೆ.
ಓ ಓ. ನೋಡ್ರಿ ಸ್ನೇಹಿತರೆ, ನಮ್ಗೆ ಲಾಸ್ ಆಗೈತಿ ಅಂತೇಳಿ ನಾವು ಯಾವತ್ತೂ ಅದನ್ನ ಬಿಡಾಗಿಲ್ಲ. ಒಳ್ಳೆ ಅದನ್ನ ಹಾಕ್ತಿವಿ ಹೊರತು ನಾವು ಎಲ್ಲಿ ಕಳ್ಕೊಂಡು ಅಲ್ಲೇ ಹುಡುಕ್ತೀವಿ ಅನ್ನೋ ಮನಸ್ಥಿತಿ.
ಹೌದು ರೀ.
ಜೊತೆಗೆ ನಾವು ಕುಲ್ಲಾ ಬೀಜಗಳನ್ನ ತಾವೇ ಇದು ಬೆಳೆದಂತ ಬೀಜಗಳಲ್ಲಿ ಒಂದಿಷ್ಟು ಬೀಜ ಸಂಗ್ರಹಣೆ ಮಾಡಿ ಬೀಜನ ಈ ತರ ಇದು ಮಾಡ್ಕೊಂತಾರೆ. ಜೊತೆಗೆ ಮಾರ್ಕೆಟ್ ಅವ್ರಿಗೆ ಯಾವ ತರ ಅನುಕೂಲ ಐತೆ ಆ ತರ ಎಲ್ಲದಕ್ಕೂ ನಾವು ತಯಾರು ಅಂತ ಹೇಳ್ತಾರೆ. ಈ ನಮ್ಮ ರೈತರ ಮಾಹಿತಿ ತಮಗಿಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.